ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome to Pooja Ranganath vlog. So guys ನೋಡಿ, ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಸೈಡು ತರಕಾರಿ ಇಟ್ಟಿದ್ದೀನಿ ಬೇಯಿಸೋಕ್ಕೆ, ಇದು ನೀರು ಇಟ್ಟಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹುಡುಗರಿಗೆ. ನಮಗೆ ಬೀನ್ಸ್ ಬಸ್ ಸಾಂಬಾರು ಮಾಡ್ಕೊತಿದ್ದೀನಿ, ಅವ್ರಿಗೆ ಶಾವಿಗೆ ಉಪ್ಪಿಟ್ಟು ತಂದಿಟ್ಟು ನೀರು ಕಾಯೋಕೆ ಇಟ್ಟಿದ್ದೀನಿ. ತರಕಾರಿ ಯೂಸ್ವಲಿ ನಾನೇನು ಜಾಸ್ತಿ ಬೇಯ್ಸೋಕ್ಕೆ ಹೋಗಲ್ಲ, ಶಾವಿಗೆ ಉಪ್ಪಿಟ್ಟು ಹಂಗೆ ಎಣ್ಣೆಲಿ ಫ್ರೈ ಮಾಡ್ತೀನಿ. ಏನಂದರೆ ಚಿಕ್ಕೋನು ಅವನಿಗೆ ಸ್ವಲ್ಪ ಕರಿ ಕರಿ ಅನ್ನೋ ಥರ ಇರಬಾರ್ದು ತರಕಾರಿ, ಆ ಥರ ಇದ್ದರೆ ಅವ್ನು ತಿನ್ನೋದೇ ಇಲ್ಲ. ಅದಕ್ಕೋಸ್ಕರ ತರಕಾರಿ ಒಂದು ಕಾಲು ಭಾಗದಷ್ಟು ಬೇಯಿಸ್ಕೊಂಬಿಟ್ರೆ ಆಮೇಲೆ ಎಣ್ಣೆಲಿ ಫ್ರೈ ಮಾಡ್ಕೋಬೋದು. ಶಾವಿಗೆ ಬೇಯಿಸ್ಕೊಂತಿದ್ದೀನಿ. ಈ ಬೆಳಗ್ಗೆ ಟೈಮ್ ಬೇಗ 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 ಹುಡುಗರಿಗೆ ರೆಡಿ ಮಾಡಬೇಕು, ಇಲ್ಲಾಂದರೆ ಟೈಮ್ ಹೋಗ್ಬಿಡುತ್ತೆ. ಜಾಸ್ತಿ ಏನು ಬೇಯಿಸ್ಕೊಳಲ್ಲ ತರಕಾರಿ, ಸ್ವಲ್ಪ ಮಾತ್ರ ಅಷ್ಟೇ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂಚೂರು ಬೇಯಿಸ್ಕೊಂಡ್ಬಿಟ್ರೆ ಬೇಗ ಬೆಂದ್ಬಿಡುತ್ತಷ್ಟೆ. ಶಾವಿಗೆ ಬೇಯಿಸ್ಕೊಂಡಿದ್ದಾದಮೇಲೆ ಅದನ್ನು ತ ಅದಕ್ಕೊಂದು ಸ್ವಲ್ಪ ತಣ್ಣೀರು ಹಾಕ್ಬಿಟ್ಟು ಸ್ಟ್ರೈನರಲ್ಲಿ ಸೋಸ್ಕೊಂಡ್ರೆ ಅದು ಆವಾಗ ಶಾವಿಗೆ ಉದುರುದ್ರಾಗಿ ಚೆನ್ನಾಗಿರುತ್ತೆ. ಇಲ್ಲ ಇಲ್ಲಾಂದರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ, ಅದು ಅಷ್ಟು ಚೆನ್ನಾಗಿರಲ್ಲ ತಿನ್ನೋಕ್ಕೂ ಕೂಡ. ಅದನ್ನು ಸ್ಟ್ರೈನರಲ್ಲಿ ಸೋಸ್ಕೊಂಡು ಎತ್ತಿಟ್ಕೊಂಡು ಈಗ ಒಂದು ಬಾಣಲೆ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ. ಹುಡುಗರಿಗೆ ಮಾತ್ರ ಅಷ್ಟೇ ಅಲ್ವಾ, ನಮಗೇನಿಲ್ಲ, ಸ್ವಲ್ಪ ಕ್ವಾಂಟಿಟಿ ಕಡಿಮೆನೇ. ಹಾಗೆ ಸಾಸಿವೆ ಚಿಟಪಿಟ ಅಂದಮೇಲೆ ಈರುಳ್ಳಿ, ಅದ್ರ ಜೊತೆಗೇ ಖಾರ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಓವರ್ ಜಾಸ್ತಿ ಏನು ಫ್ರೈ ಮಾಡೋದೇನು ಬೇಡ ಇದಕ್ಕೇನು. ಹಾಗೆ ಬೇಯಿಸಿರುವಂಥ ತರಕಾರಿ ಕೂಡ ಹಾಕ್ಕೊಂಡು ಫ್ರೈ ಮಾಡಿ. ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಬೆಳಗ್ಗೆ ಟೈಮು ತಿಂಡಿ ಮಾಡಬೇಕು. ತಿಂಡಿ ಏನು ಮಾಡೋಣ ಅನ್ನೋ ದಿನ ಒಂದೊಂದು ಚಿಂತೆ ಆಗುತ್ತೆ. ಇವಾಗಿನ ತರಕಾರಿ ಆವಾಗಲೇ ಬೇಯಿಸ್ಕೊಂಡಿದ್ವಲ್ಲ, ಅಷ್ಟು ನೀವು ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ಹಾಗೆ ಇದಕ್ಕೆ ಸೋಸ್ ಇಟ್ಕೊಂಡಿದ್ವಲ್ಲ ಸ್ಟ್ರೀಮರಲ್ಲಿ ಬೇಯಿಸಿರೋ ಅಂಥ ಶಾವಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಹಾಗೆ ಸ್ವಲ್ಪ ಫ್ರೆಶ್ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಶಾವಿಗೆ ಉಪ್ಪಿಟ್ಟು.
ಬಾಕ್ಸಿಗೆ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಸ್ನ್ಯಾಕ್ಸಿಗೆ ಬೇಯಿಸಿರೋ ಅಂಥ ಬೀನ್ಸ್ ಇತ್ತಲ್ಲ, ಅದನ್ನೇ ಹಾಕಿದ್ದೀನಿ ಇವತ್ತು. ಆ ಬಾಕ್ಸಿಗೆ ಹಾಕ್ಬಿಟ್ಟು ಎತ್ತಿಟ್ಟರೆ ಕೆಲವೊಂದೊಂದು ಸರಿ ವ್ಯಾನ್ ಬೇಗ ಬರುತ್ತೆ, ಕೆಲವೊಂದೊಂದು ಸರಿ ಲೇಟಾಗಿ ಬರುತ್ತೆ. ಅದಕ್ಕೋಸ್ಕರ ಇನ್ನೂ ಕಾಲು ಗಂಟೆ ಹತ್ತು ನಿಮಿಷ ಇದೆ ಅನ್ಬೇಕಾದ್ರೆ ಬಾಕ್ಸಿಗೆ ತುಂಬಿಟ್ಟು ಹುಡುಗರಿಗೂ ತಿಂಡಿ ತಿನ್ನಿಸ್ಬಿಟ್ರೆ ವ್ಯಾನ್ ಬಂದಾಗ ಹೋಗೋಕೆ ಸರಿ ಹೋಗುತ್ತೆ ಅಂತಂದು ಲಂಚ್ ಬ್ಯಾಗಿಗೆಲ್ಲ ತುಂಬ್ತಿದ್ದೀನಿ.
ತುಂಬ್ತಿದ್ದೀನಿ ಸ್ನ್ಯಾಕ್ಸಿಗೆ ಬೇಯಿಸಿಟ್ಟಿರೋದು.
ವಾಟ್ರು ಬಾಟಲ್ ಯಾಕೆ ಆ ಥರ ಚೇಂಜ್ ಮಾಡಿದೆ ಅಂದರೆ ಅವರಿಬ್ರಿಗೂ ಗೊತ್ತಾಗುತ್ತೆ, ಇದೇ ಬಾಟಲ್ ನಂದು, ಇದೇ ಬಾಟಲ್ ಅವನದು ಅಂತಂದು. ಸೊ ಇಬ್ರಿಗೂ ಚೇಂಜ್ ಮಾಡೋಂಗಿಲ್ಲ, ಅದೇ ಹಾಕಬೇಕು.
ಸೊ ಲಂಚ್ ಬ್ಯಾಗು ರೆಡಿ. ನಾನೇನಂದರೆ ಎಂಟು ಕಾಲ್ಗೆ ಹುಡುಗರು ತಿಂಡಿನೂ ಆಗಿರಬೇಕು, ಲಂಚ್ ಬ್ಯಾಗು ತುಂಬಿರಬೇಕು. ಇಲ್ಲಾಂದರೆ ವ್ಯಾನ್ ಬೇಗ ಬಂದುಬಿಡುತ್ತೆ, ಆಮೇಲೆ ತಿಂಡಿ ತಿಂದಲೇ ಹೋಗ್ತಾರೆ ಮಕ್ಕಳು. ಅದಕ್ಕೋಸ್ಕರ ಲಂಚ್ ಬ್ಯಾಗಿಗಾಗಲಿ ಅವ್ರ ತಿಂಡಿಗಾಗಲಿ ಎಂಟು ಕಾಲ್ಗೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ.
ನಮ್ಮ ಮನೇಲಿ ಸ್ವಲ್ಪ ಕೆಲಸ ಇತ್ತು ಅಂತ ಬೆಂಗ್ಳೂರಿಗೆ ಹೋಗಿದ್ದು ನಿನ್ನೆ ಸಂಜೆನೇ. ಇವತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಬಂದಿದ್ದಾರೆ. ಅವ್ರ ಕೆಲಸ ಇತ್ತು ಅಂದರೆ ಮಾತ್ರನೇ ಹೋಗೋದು, ಇಲ್ಲಾಂದರೆ ಎಲ್ಲೂ ಹೋಗಲ್ಲ. ಇವಾಗ ಬಂದರು, ಟೈಮಲ್ಲೇ ಹತ್ತು ಗಂಟೆ ಆಗಿದೆ. ಹೊಲ್ದತ್ರ ಬೇರೆ ಹೋಗಿದ್ದಾರಲ್ಲ, ಅವ್ರಿಗೆ ಊಟ ತಗೊಂಡೋಗ್ಬೇಕು. ಫಸ್ಟ್ ಅವ್ರಿಗೆ ಊಟ ಕೊಟ್ಟು ಬಂದು ಆಮೇಲೆ ನಾನು ಊಟ ಮಾಡ್ಕೊಳ್ತೀನಿ ಅಂದರು. ಸರಿ ಅಂತಂದು ಅವ್ರಿಗೆ ಊಟ ತುಂಬಿಕೊಟ್ಟು ಕಳಿಸ್ದೆ.
ಸೊ ಗೈಸ್, ಬ್ಲೌಸ್ ಹೊಲಕ್ಕೆ ಬಂದಿದ್ರು ಆಂಟಿಯರು. ಕಡಲೆಕಾಯಿ ತಂದು ಕೊಟ್ಟರು, ಒಂದೆರಡು ಹಸಿ ಕಡಲೆಕಾಯಿ ಅಂತಂದು ತಿಂತಾಯಿದ್ದೀನಿ ನೋಡ್ರಿ. ನಮ್ಮ ಮನೆಯವ್ರು ಬೇರೆ ಬಂದರು, ಗಾಡಿ ಸೌಂಡ್ ಆಯಿತು. ಫೋನ್ ಮಾಡ್ತಾರೆ ನೋಡ್ರಿ ಈಗ. ಹ್ಞೂ, ಬಂತು ನೋಡ್ರಿ ಫೋನ್. ಆ ಫೋನ್ ಇರೋದಕ್ಕೆ ಏನು ಪಟ್ಟ ನಮ್ಗೆ ಫೋನ್ ಮಾಡಿಬಿಡೋದೆ.
ಮಾಡಲಿಲ್ಲ.
ಏನಾಗಲೇ ಹೇಳಿದ ಡೈಲಾಗು ಡೈಲಾಗ್ ಹೇಳ್ದೆ ಏನ?
ಹಣ್ಣು ನಮ್ಗಿಲ್ದರೂ ಪರವಾಗಿಲ್ಲ, ಅಣ್ಣಂಗೂ ಅಮ್ಮಂಗೂ ವಯಸ್ಸಾಗಿರೋರಿಗೆ ಊಟ ಆದ ತಕ್ಷಣ ಗ್ಯಾಪ್ ಮಿಸ್ಕೊಂಡು ನೀಟಾಗಿ ಕೊಡ್ಬೇಕು.
ಹ್ಞೂ ಹ್ಞೂ
ಹಣ್ಣು ತಂದು ಕೊಟ್ಟರು, ಅದನ್ನೇ ಹೇಳ್ತಾವ್ರೆ, ನಮಗಿಲ್ದಿರೋ ವಯಸ್ಸಾದವ್ರಿಗೆ ಫಸ್ಟ್ ಕೊಡು ಅಂತಂದು. ಸರಿ ಅಂತಂದು ಅವ್ರು ಊಟ ಮಾಡ್ಕೊಂಡು ಹೋದರು. ನಾನು ಮೇಲ್ಗಡೆ ಬಂದೆ ಬಟ್ಟೆ ಸ್ಟಿಚ್ ಮಾಡೋಣ ಅಂತಂದು. ಆಗಲೇ ಒಂದು ಸ್ಟಿಚ್ ಮಾಡಿದ್ನಲ್ಲ, ಅದು ಉಗ್ಸಾಕ್ಬಿಟ್ಟು ಹೋಗಿದ್ದೆ. ಇದು ಅರ್ಧ ಬರ್ಧ ಆಗಿತ್ತು. ಸೊ ಇದನ್ನು ಕ್ಲಿಯರ್ ಮಾಡ್ಕೊಳ್ಳೋಣ ಅಂತಂದು ಬಂದೆ.
ಸ್ವೀಟ್ ತರಿ ನಾನು ಕೊಡ್ತೀನಿ.
ಗಮ್ಮಿದ್ರೆ ಆ ಥರ ಮಾಡ್ಸೋದು.
ಇಲ್ಲಿಂದ ಬಿಟ್ಟೆಲ್ಲ ಅವಾಗ ಲಿಕ್ಕಿನ ಮತ್ತೆ ಅಲ್ಲಿರೋರು ಯಾರಾದರೂ ಮ್ಯಾಕೆ ಕೆಳಗೆ ನೀವು ಮಮ್ಮಿ ಊಟಕ್ಕೆ ಹೋಗಿ ಮಾಡ್ಕೊಂಡು ಬಂದ್ಬಿಡೋಣ.
ಹ್ಞೂ.
ನೀರು ಕೊಟ್ಟು ಮಾಡ್ಕೊಂಡು ಬಚ್ಚಿಕೊಂಬ
ಬಿಟ್ಟು ಹಿಂಗೆ ಇಟ್ಕೊಂಡು ಹಿಂಗೆ ಮಾಡೋಣ.
ಮಾಡಿಬಿಟ್ಟು ಅದಕ್ಕೆ ಲಿಕ್ಕಿನ ಕರ ಕ ಎಣ್ಣೆ ಹೆಸರು ಬಚ್ಚಿಕೊಂಬ ನಂದು
ಬಿಚ್ಚ ಏನೇನ ಬಿಡಿಸ್ಬಿಟ್ಟು ಬಚ್ಚಿಕೊಂಬನ, ಇಲ್ಲ ನಿಂತ್ಕೊಂಡು ಅದನ್ನ.
ಅವನ ಹೆಸರು ಲಿಕ್ಕಿ ಗೌಡ, ಲಿಕ್ಕಿ ಗೌಡ.
ನೋಡ್ರಿ, ಇವಾಗಿನ ಮಕ್ಕಳು ಎಷ್ಟು ಮೆಚ್ಯೂರಿಟಿ ಇರ್ತಾರೆ ಅಂತಂದು. ಲಿಖಿತ್ ಬರ್ತಡೇ ಇದೆ ಇನ್ನೆರಡು ದಿನದಲ್ಲಿ, ಅದಕ್ಕೆ ಅವರಿಬ್ಬರು ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಿದ್ದಾರೆ ಏನು ಗಿಫ್ಟ್ ಕೊಡೋಣ ಅಂತಂದು. ಹಾಗೆ ಅವನು ಒಳಗಡೆ ಕುಂಡಿಸ್ಬಿಟ್ಟಿದ್ದಾರೆ, ಅವನು ಕೇಳಿಸ್ಕೊಂತಾನೆ ಅಂತ ಎಷ್ಟು ಪ್ಲ್ಯಾನ್ ಮಾಡ್ತಿದ್ದಾರೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for the watching. Bye.